ಸರ್, ಈಗ ನಮಗೆಲ್ಲ ಗೊತ್ತು, ನಿಮ್ಮ ಅಭಿಮಾನಿಗಳ ರಿಯಾಕ್ಷನ್ ನೋಡಿದ್ವಿ ಆ್ಯಂಡ್ ನಮ್ಮ ಇಂಡಸ್ಟ್ರಿಯವ್ರ ಬಗ್ಗೆ ಅವರುಗಳು ಹೇಳುವಂಥದ್ದನ್ನು ಕೇಳಿದ್ವಿ. ನಿಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬ ಪಾಸಿಟಿವ್ ಇದೆ. ಮಾರ್ಟಿನ್ ಟ್ರೈಲರ್ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಎಲ್ಲರೂ ಕೂಡ ಇಲ್ಲ ಇದು ನೆಕ್ಸ್ಟ್ ಲೆವೆಲ್ ಅನ್ನೋ ಥರನೇ ಮಾತಾಡ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಥವಾ ನಿಮ್ಮ ಪತ್ನಿ ಆಗಿರ್ಬೋದು, ಟ್ರೈಲರ್ ನೋಡಿ ಯಾವ ರೀತಿ ಮಾತುಗಳನ್ನು ಹೇಳಿದ್ರು, ಏನೇನು ಹೇಳಿದ್ರು ಅಂತ ಹೇಳಿ ಹೇಳ್ಬಹುದಾ ಅಂತ ಹೇಳಿ.
ಇಲ್ಲ, ಅವ್ರಿಗೂ ಇನ್ಫ್ಯಾಕ್ಟ್ ಅವ್ರಿಗೂ ಖುಷಿನೇ.
ಹ್ಮ್
ನನಗೇನೆ ಒಂಚೂರು, ನಾನೇ ಇನ್ನೂ ಒಂಚೂರು ಕಾನ್ಷಿಯಸ್ ಆಗಿರ್ತೀನಿ, ಇನ್ನೂ ಒಂಚೂರು ಬೆಟರ್ ಮಾಡ್ಬೋದಾಗಿತ್ತ, ಇನ್ನೂ ಒಂಚೂರು ಅಂತ.
ಹ್ಮ್
ಟೀಮ್ ಅವರೆಲ್ಲರೂ ಹೆಡ್ಸಪ್ ಕೊಟ್ಟಾದ್ಮೇಲೆ ನಾವು ಮುಂದಕ್ಕೆ ಹೋಗಿದ್ದಿದ್ದು.
ಹ್ಮ್
ಪ್ರತಿಯೊಂದು ಇದರಲ್ಲೂ ಮ್ಯೂಸಿಕ್ ಡೈರೆಕ್ಟ್ರು ಅವ್ರವ್ರ ಕೆಲಸ ತುಂಬ ಅಚ್ಚುಕಟ್ಟಾಗಿ ಮಾಡಿ, ಡೈರೆಕ್ಟ್ರು ಅವ್ರ ಕೆಲಸ ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೊಡ್ಯೂಸರು ಪ್ರೊಡಕ್ಷನ್ ಕಾಸ್ಟ್ ಗೊತ್ತಾಗ್ತಾಯಿದೆ.
ಹ್ಮ್ ಹ್ಮ್
ಸೊ ಈಗ ಬಿಸ್ನೆಸ್ ಎನ್ಕ್ವೈರೀಸ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಸೊ ಮನೇಲಿ ಎಲ್ಲರೂ ಖುಷಿನೇ.
ಹ್ಮ್
ಅಫ್ಕೋರ್ಸ್ ಸಿನಿಮಾ ಇಡೀ ನಾನು ಆಗಲೇ ಹೇಳ್ದಂಗೆ ತಿರ್ಗಾ I'm repeating because ಇಡೀ ಎಂಟೈರ್ ಸಿನಿಮಾ ಆ ಕ್ವಾಲಿಟಿ ಇರುತ್ತೆ. ಆ್ಯಂಡ್ ಆಲ್ಸೋ ಎಲ್ಲೂ ಬೋರ್ ಆಗ್ದಿರಂಗೆ ಲೆಂತ್ ಇದೆ, ಆ ಥರ ಸ್ಕ್ರಿಪ್ಟ್ ಇದೆ ಅನ್ನೋದು.
ಓಕೆ. ಹ್ಮ್. ಎಸ್, ಅಂದರೆ ಅವಾಗ 240 ದಿನಗಳ ಶೂಟಿಂಗ್ ಸರ್, ಅದರ ಪ್ರತಿಫಲ ಏನು? ಅಂದರೆ ಇಲ್ಲಿ ನನ್ಗನ್ಸುತ್ತೆ ಬೆವರೆಲ್ಲ ರಕ್ತನೇ ಹರಿದಿರ್ಬೋದು ಅನ್ಸುತ್ತೆ ಸೆಟ್ಗಳಲ್ಲಿ ಶೂಟಿಂಗ್ ಟೈಮಲ್ಲೆಲ್ಲ. ಸೊ ಅದರೆಲ್ಲ ಪ್ರತಿಫಲ ಈಗ ಎದ್ದು ಕಾಣ್ತಾ ಇದೆ. ಸೊ ಹಿಂದೆ ತಿರುಗ್ಬಿಟ್ಟು ಆ ಶೂಟಿಂಗ್ ಸೆಟ್ಟದ ಬಗ್ಗೆ ಅಥವಾ ಏನಾದ್ರು ಒಂದು ವಿಚಾರಗಳಿದ್ರೆ ಹೇಳ್ಬಹುದಾ? ಏನಾದರೂ ಎಲ್ಲೂ ಹೇಳದಂಥ ವಿಚಾರ ಸೆಟ್ನಲ್ಲಿ ಆಗಿರುವಂಥದ್ದು ಏನಾದರೂ ಒಳ್ಳೆ ಮೆಮೊರಿ ಇದ್ರೆ ಹೇಳ್ಬಹುದಾ ಅಂತ ಹೇಳಿ.
ಅದೇ ಒಳ್ಳೆ ಮೆಮೊರಿ ಅಲ್ಲ.
ಒಳ್ಳೆ ಮೆಮೊರಿ, ಅದು ಕೆಟ್ಟ ಮೆಮೊರಿ, ಅದು ಕಾಡುವಂತಹ ವಿಚಾರ.
ಕ್ಲೈಮ್ಯಾಕ್ಸ್ 40-43 ಡೇಸ್ ಏನೋ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದು ನಮ್ಗೆ ಹೆಂಗಾಗಿತ್ತು ಅಂದರೆ ಗಾಡಿನ ನ್ಯೂಟ್ರಲ್ ಮಾಡಿಬಿಟ್ಟು ತಳ್ಳಿದ್ರೆ ಅದೇ ಲೊಕೇಶನ್ ಹೊರ್ಟೋಗೋದು. ಅಷ್ಟು ಒಂಥರ ಅವರ್ಷಂತ ಅಂತೀವಲ್ಲ, ಆ ಥರ ಆಗೋಗಿತ್ತು ಆ ಜಾಗ, ಆ್ಯಂಬಿಯನ್ಸು.
ಹ್ಮ್
ತಿರ್ಗಿ ಅದೇ ಫೈಟು, ಅಯ್ಯೋ ಅಂತ ಅನ್ಸೋದು. ಯಾಕೆಂದರೆ 1.5 ಅವರ್ ಬೆಳಗ್ಗೆ ಟ್ರಾವೆಲ್ ಮಾಡಿದ್ರೆ 3 ಅವರ್ ಆಗುತ್ತೆ ವಾಪಸ್ ಬರೋದು.
ಹ್ಮ್
ಸೊ ಮನೆಯಿಂದ ಸ್ವಲ್ಪ ದೂರ. But after watching the final output, ಅಂದರೆ ನಮ್ಮದು ಫೈನಲ್ ಅಂದರೆ ಎಡಿಟಿಂಗಲ್ಲಿ ಟ್ರಿಮ್ಮಿಂಗೆಲ್ಲ ಆಗಿ ಫೈನಲ್ ಔಟ್ಪುಟ್ ಅಂತ ಸ್ಕ್ರೀನಲ್ಲಿ ಕೂತ್ಕೊಂಡು ನೋಡಿದಾಗ, ಏ ಬಿಡಯ್ಯ ಚೆನ್ನಾಗಿತ್ತು ಅಂತ ನಮಗೆ ಅನ್ನಿಸುತ್ತೆ.
ಹ್ಮ್ ಹಾಂ ಹ್ಮ್ okay.
ಅಂದರೆ it was something worth it ನಿಜವಾಗ್ಲೂ.
okay.
ಬಟ್ ಕ್ಲೈಮ್ಯಾಕ್ಸಲ್ಲೇ ನಾವು ಫಿಸಿಕಲಿ ಎಮೋಷ್ನಲಿ ಡ್ರೈನ್ ಆಗಿದೆ.
ಹ್ಮ್
ಇದು ಕ್ಲೈಮ್ಯಾಕ್ಸ್ ಮಾಡಬೇಕು.
ಓಕೆ. ಈಗ ಮತ್ತೊಂದು ಟ್ರೈಲರ್ ಜೊತೆ ಸೌಂಡ್ ಆಗ್ತಿರೋದಂದ್ರೆ ನಿಮ್ಮ ಕಟ್ಟುಮಸ್ತಾದ ದೇಹದ ಬಗ್ಗೆ ಸೌಂಡ್ ಆಗ್ತಿದೆ, ಅದ್ರ ಬಗ್ಗೆ ಟ್ರೋಲ್ಗಳೆಲ್ಲ ಆಗಿದಾವೆ. ಅವೆಲ್ಲ ನೋಡಿದಾಗ ಹೇಗನ್ಸುತ್ತೆ ಸರ್? ಹೇಗಿರುತ್ತೆ ನಿಮ್ಮ ವರ್ಕೌಟು, ಡಯೆಟ್ಟು? ಮಾರ್ಟಿನ್ ಸಿನಿಮಾಗೋಸ್ಕರ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂತಲೂ ಕೂಡ ಗೊತ್ತಾಗುತ್ತೆ ನಿಮ್ಮ ದೇಹ ಗಮನಿಸಿದಂಥ ಸಂದರ್ಭದಲ್ಲಿ. ಅದ್ರ ಬಗ್ಗೆ ಹೇಳೋದಾದ್ರೆ.
ಫಿಸಿಕ್ ಒಂದು ಸ್ವಲ್ಪ ಜಾಸ್ತಿ ಬೇಕಾಗಿತ್ತು.
ಹ್ಮ್
ಒಬ್ಬ ರಫಿಯನ್ ಕ್ಯಾರೆಕ್ಟರ್ ಪ್ಲೇ ಮಾಡಿದಾಗ ಡೈರೆಕ್ಟ್ರು ಎಷ್ಟೇ ವೈಟ್ ಶಾರ್ಟ್ ಇಟ್ರು ನನಗೆ ಎಷ್ಟು ಜನಗಳಲ್ಲಿ ಇದ್ರೂ ಎದ್ದು ಕಾಣಿಸ್ಬೇಕು, ಆ ಥರ ಬ್ರಾಡ್ ಶೋಲ್ಡರ್ಸು, ಫಿಸಿಕ್ ಆಗಿರಬೇಕು ಮಗನೇ, ನೀನು ಅದನ್ನು ವರ್ಕೌಟ್ ಮಾಡೋ, ನಂಗೆ ನಿನ್ನ ಮೇಲೆ ನಂಬಿಕೆ ಇದೆ, ತಿರ್ಗಾ ಎಲ್ಲೋದ್ರೂ ನಿನ್ನ ಮೇಲೆ ನಂಬಿಕೆ ಇದೆ, ನಂಬಿಕೆ ಇದೆ.
ಹ್ಮ್ ಹ್ಮ್. ಹ್ಮ್.
ಸೊ ಅದೇ ಆ ನಂಬಿಕೆನೇ ಡ್ರೈವ್ ಮಾಡಿದ್ದು ಅಂತ ಒಂದು ಫೀಲು.
ಹ್ಮ್.
ವರ್ಕೌಟು ಅಫ್ಕೋರ್ಸ್ ಒಂದು ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಜಾಸ್ತಿ ಆಯಿತು.
ಹ್ಮ್.
ವೆಯ್ಟ್ ಟ್ರೈನಿಂಗ್ ಯಾವಾಗ ಜಾಸ್ತಿ ಆಗುತ್ತೋ ಫುಡ್ ಇಂಟೇಕು ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ.
ಹ್ಮ್.
ಹ್ಞೂ ಮೇಡಮ್,
ಅಂದ್ರೆ ಎಷ್ಟು ಅವರ್ ಕಳೀತಾ ಇದ್ರಿ ಸರ್ ಆ ಟೈಮಲ್ಲಿ?
ಕರೆಕ್ಟಾಗಿ ಟ್ರೈನ್ ಮಾಡೋದು
ಎಷ್ಟು ಅವರ್ ಜಿಮ್ಮಲ್ಲೇ ಇರ್ತಾ ಇದ್ರಿ ಅಂತ ಹೇಳಿ?
45-50 ಮಿನಿಟ್ಸ್ ಅಷ್ಟೇ.
ಓಕೆ, ಅಷ್ಟೇ. ಹಾಂ.
ಅಲ್ಲ, ಅಷ್ಟೇ ಮಾಡಬೇಕಾಗಿರೋದು ಕೂಡ.
ಹಾಂ, ಹಾಂ.
ಅದಾದಮೇಲೆ ಕಟ್ ಮಾಡಬೇಕಾದ್ರೆ ಒಂಚೂರು ಜಾಸ್ತಿ ಮಾಡ್ತೀವಿ.
ಹ್ಮ್. ಹ್ಮ್.
ಟು ಪುಟ್ ಆನ್ ವೆಯ್ಟ್ ಸ್ವಲ್ಪ ಕಮ್ಮಿ ಬ್ರೇಕ್ ತೊಗೊಂಡು ಜಾಸ್ತಿ ವೆಯ್ಟ್ಸ್ ಮಾಡೋದು.
ಹ್ಮ್.
ಸೊ ಅದನ್ನು ಮಾಡಿದ್ವಿ ಅಂತ ಒಂದು feel.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.